ಮೊದಲ ದಿನವೇ ರಾಜ್ಯ ಸರ್ಕಾರಕ್ಕೆ ಮುಖಭಂಗ. 2026ರ ವರ್ಷಾಗಮನದ ಸಂಭ್ರಮಾಚರಣೆ ಹಾಗೂ ಅದೇ ದಿನ ಬಳ್ಳಾರಿಯಲ್ಲಿ ನಡೆದ ಈ ರೆಡ್ಡಿಗಳ ರಣತಾಂಡವದ ನಡುವೆ ಬಹುಮುಖ್ಯ ಸಂಗತಿಯೊಂದು ಮರ್ತೇ ಹೋಗ್ಬಿಟ್ಟಿತ್ತು. ಅದ್ಯಾವುದು ಅಂತಂದ್ರೆ, ರಾಜ್ಯದಲ್ಲಿ ನಡೀತಾ ಇರೋ ಚುನಾವಣಾ ವ್ಯವಸ್ಥೆ ಬಗ್ಗೆ, ಅದರಲ್ಲೂ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷೀನ್ಗಳ ಬಗ್ಗೆ, ಒಟ್ಟಾರೆ ಚುನಾವಣಾ ಆಯೋಗದ ನಡವಳಿಕೆಯ ಬಗ್ಗೆ ಮತ್ತು ಇಡೀ ಚುನಾವಣಾ ಪ್ರಕ್ರಿಯೆ ಬಗ್ಗೆ ಜನಾಭಿಪ್ರಾಯ ಸಂಗ್ರಹಣೆಯ ಒಂದು ಸರ್ವೆ ಮಾಡಿಸಿತ್ತು ನಮ್ಮ ರಾಜ್ಯ ಸರ್ಕಾರ. ಅದನ್ನು ಮಾಡಿಸಿದ್ದು ಕೂಡ ರಾಜ್ಯ ಚುನಾವಣಾ ಮುಖ್ಯಾಧಿಕಾರಿ ಅನ್ಬುಕುಮಾರ್, ಹಿರಿಯ IAS ಅಧಿಕಾರಿ, ಕರ್ನಾಟಕ ಕೇಡರ್ನ IAS ಅಧಿಕಾರಿ ಅನ್ಬುಕುಮಾರ್ ಮೂಲಕವೇ ಈ ಸರ್ವೆಯನ್ನು ಮಾಡಿಸಿತ್ತು ರಾಜ್ಯ ಸರ್ಕಾರ. ಆ ಪ್ರತ್ಯಕ್ಷವಾಗಿ ಆ ಸರ್ವೆಯನ್ನ ಮಾಡಿದ್ದು Karnataka Monitoring and Evaluation Authority ಅನ್ನೋ ಒಂದು ಅಧಿಕೃತವಾದ ಸರ್ಕಾರಿ ಸಂಸ್ಥೆ, ಅಂದ್ರೆ ಕರ್ನಾಟಕ ಮೇಲುಸ್ತುವಾರಿ ಮತ್ತು ಮೌಲ್ಯಮಾಪನ ಪ್ರಾಧಿಕಾರ ಅನ್ನೋ ಅಧಿಕಾರಯುತವಾದ ಸಂಸ್ಥೆ ಅದನ್ನು ನಡೆಸಿತ್ತು. ಈ ಸಂಸ್ಥೆ ಈ ಉದ್ದೇಶಕ್ಕಾಗಿ ಬಳಸ್ಕೊಂಡಿತ್ತು ಮೈಸೂರು ಕೇಂದ್ರಿತ ಗ್ರಾಮ್ ಅನ್ನೋ ಒಂದು NGO ಸಂಘಟನೆಯನ್ನ. ಈ ಗ್ರಾಮ್ ಸಂಘಟನೆ ಮುಖ್ಯಸ್ಥರು ರಾಷ್ಟ್ರೀಯ ನೀತಿ ಆಯೋಗದ ಮತ್ತೊಂದು ಉಪವಿಭಾಗವಾದ Capacity Building Commission, Narendra Modi ಅಧಿಕಾರಾವಧಿಯಲ್ಲಿ ಅಸ್ತಿತ್ವಕ್ಕೆ ಬಂದ ಕೆಪಾಸಿಟಿ ಬಿಲ್ಡಿಂಗ್ ಕಮಿಷನ್ ಅಂದ್ರೆ ವಿವಿಧ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಅಧಿಕಾರಿಗಳಿಗೆ ಸರ್ಕಾರಿ ಅಧಿಕಾರಿಗಳ ಸಾಮರ್ಥ್ಯ ಅಭಿವೃದ್ಧಿ ಆಯೋಗ ಅಂತ. ಅವರಿಗೆ ಅವರ ಮೂಲ ತರಬೇತಿ ಹೊರತುಪಡಿಸಿ ವಿಶೇಷ ಪರಿಣಿತಿಯ ಕ್ಷೇತ್ರಗಳಲ್ಲಿ ಅವರ ಸಾಮರ್ಥ್ಯ ಅಭಿವೃದ್ಧಿ ಮಾಡಿಸೋದೇ ಈ ತಜ್ಞರ ಒಂದು ಉದ್ದೇಶ, ಈ ತಜ್ಞರ ತಂಡದ ಉದ್ದೇಶ. ಆ ಆಯೋಗದ ಸದಸ್ಯರ ಪೈಕಿ ಒಬ್ಬರಾದ ಆ ಡಾಕ್ಟರ್ ಆರ್ ಬಾಲಸುಬ್ರಹ್ಮಣ್ಯಂ, ಕರ್ನಾಟಕ ಮೂಲದವೇ ಅವರು, ಮೂಲತಃ ಅವರು ಅಮೆರಿಕದಲ್ಲಿ ವಿದ್ಯಾಭ್ಯಾಸ ಮಾಡಿ ಬಂದ ಒಬ್ಬ ಫಿಸಿಷಿಯನ್, ಒಬ್ಬ ವೈದ್ಯರು, ಮೈಸೂರು ಮೆಡಿಕಲ್ ಕಾಲೇಜಿನ ಮಾಜಿ ವಿದ್ಯಾರ್ಥಿ. ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯ ಬುಡಕಟ್ಟು ಜನಾಂಗಗಳ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡ್ತಿರೋ ವಿವೇಕಾನಂದ ಯುವಜನ ಮೂವ್ಮೆಂಟ್, ವಿವೇಕಾನಂದ ಯೂತ್ ಮೂವ್ಮೆಂಟ್ ಅನ್ನೋ ಸಂಘಟನೆ ಸಂಸ್ಥಾಪಕರು ಕೂಡ. ಅವರ ಮೂಲಕ ರಾಜ್ಯ ಮುಖ್ಯ ಚುನಾವಣಾ ಆಯೋಗ ನಡೆಸಿದ ಒಂದು ಸರ್ವೆಯ ಫಲಿತಾಂಶ ಹೊರಬಿದ್ದಿದೆ. ಈ ಸರ್ವೆಯ ಉದ್ದೇಶ ವಿವಿಧ ಕ್ಷೇತ್ರಗಳಲ್ಲಿರೋ ಹೆಸರಾಂತ ಬುದ್ಧಿಜೀವಿಗಳನ್ನ, ಗಣ್ಯ ವ್ಯಕ್ತಿಗಳನ್ನ, ಗಣ್ಯ ವ್ಯಕ್ತಿಗಳ ಅಭಿಪ್ರಾಯ ಪಡ್ಕೊಂಡ್ಬಿಟ್ಟು ಒಂದು ಫಲಿತಾಂಶ ಪ್ರಕಟಿಸೋದಲ್ಲ, ಸಾಮಾನ್ಯರಲ್ಲಿ ಸಾಮಾನ್ಯರಾದ ಜನಸಾಮಾನ್ಯ ಮತದಾರರನ್ನ ಭೇಟಿ ಮಾಡಿ ಸಂದರ್ಶಿಸಿ ಅವ್ರಿಗೊಂದು 2-3 ಪ್ರಶ್ನೆಗಳನ್ನ ಹಾಕಿ ಅವ್ರಿಗೆ ನಿಜಕ್ಕೂ ಕೂಡ ರಾಷ್ಟ್ರದಲ್ಲಿ ನಡೀತಾ ಇರೋ ಚುನಾವಣಾ ಆಯೋಗದಲ್ಲಿ ನಂಬಿಕೆ ಇದೆಯೋ ಇಲ್ವೋ ಅಂತ ಅಭಿಪ್ರಾಯ ಸಂಗ್ರಹಣೆ ಮಾಡಬೇಕಾಗಿತ್ತು. ಈ ಅಭಿಪ್ರಾಯ ಸಂಗ್ರಹಣೆಯ ಫಲಿತಾಂಶ ಪ್ರಕಟವಾಗಿತ್ತು ಹೊಸ ವರ್ಷದ ಎರಡನೇ ದಿವಸ, ಅಂದ್ರೆ ಜನವರಿ 2ಕ್ಕೆ ಎಲ್ಲ ಪತ್ರಿಕೆಗಳಲ್ಲಿ ಫಲಿತಾಂಶ ಹೊರಬಂತು.
ಅಂದ್ರೆ ರಾಜ್ಯದಲ್ಲಿ ಸುಮಾರು 34 ಚುನಾವಣಾ ಜಿಲ್ಲೆಗಳಿವೆ. 34 ಯಾಕಾಯ್ತು ಅಂದ್ರೆ ಬೆಂಗಳೂರಿನಲ್ಲೇ ಬೆಂಗಳೂರು ಕೇಂದ್ರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಉತ್ತರ ಅನ್ನೋ ಬೆಂಗಳೂರು ಗ್ರಾಮಾಂತರ ಇತ್ಯಾದಿ ಜಿಲ್ಲೆಗಳಿರೋದ್ರಿಂದ ಒಟ್ಟು 34 ಜಿಲ್ಲೆಗಳ 102 ಅಸೆಂಬ್ಲಿ ಕ್ಷೇತ್ರಗಳ ಮತದಾರರ ಪ್ರತ್ಯಕ್ಷ ಸಂದರ್ಶನದ ಮೂಲಕ, ಮುಖತಃ ಸಂದರ್ಶನದ ಮೂಲಕ ಅಭಿಪ್ರಾಯ ಸಂಗ್ರಹಣೆ ಮಾಡಿತ್ತು ಈ ಸಂಸ್ಥೆ. ಈ ಸಂಸ್ಥೆ ಸಂಗ್ರಹಿಸಿದ ಅಂಕಿ ಅಂಶಗಳನ್ನು ಆಧರಿಸಿದ ಫಲಿತಾಂಶ ಏನು ಗೊತ್ತಾ? ರಾಜ್ಯದ 91.31% ಮತದಾರರು, ಜನಸಾಮಾನ್ಯ ಮತದಾರರು ದೇಶದಲ್ಲಿ ನಡೀತಾ ಇರೋ ಚುನಾವಣೆಗಳು ಮುಕ್ತವಾಗಿವೆ ಮತ್ತು ನ್ಯಾಯಯುತವಾಗಿವೆ ಅನ್ನೋ ಅಭಿಪ್ರಾಯವನ್ನ ಕೊಟ್ಟಿದ್ದಾರೆ. The elections are free and fair. ಅಂದ್ರೆ ರಾಷ್ಟ್ರೀಯ ಚುನಾವಣಾ ಆಯೋಗ ವಿವಿಧ ರಾಜ್ಯಗಳ ಮುಖ್ಯ ಚುನಾವಣಾ ಅಧಿಕಾರಿಗಳ ಮೂಲಕ ನಡೆಸೋ ಅಸೆಂಬ್ಲಿ ಮತ್ತು ಲೋಕಸಭಾ ಚುನಾವಣೆ, ಅದರ ಜೊತೆಗೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಕೂಡ, ಇಡೀ ಚುನಾವಣಾ ವ್ಯವಸ್ಥೆ ಮುಕ್ತ ಮತ್ತು ನ್ಯಾಯಯುತವಾಗಿದೆ ಅನ್ನೋ ಅಭಿಪ್ರಾಯ ಕೊಟ್ಟಿದ್ದಾರೆ 91.31% ಜನ. ಅದ್ರ ಜೊತೆಗೆ ಕಾಂಗ್ರೆಸ್ ಪಕ್ಷಕ್ಕೆ ತಲೆನೋವಾಗಿರೋ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷೀನ್ ಯಾವಾಗ 2014ರಿಂದ ಸತತವಾಗಿ ರಾಹುಲ್ ಗಾಂಧಿ ನೇತೃತ್ವದ ಕಾಂಗ್ರೆಸ್ಸು ಚುನಾವಣೆ ಮೇಲೆ ಚುನಾವಣೆ ಸೋಲ್ತಾ ಬಂತೋ, ಲೋಕಸಭಾ ಚುನಾವಣೆ ಮತ್ತು ವಿವಿಧ ರಾಜ್ಯಗಳ ಅಸೆಂಬ್ಲಿ ಚುನಾವಣೆಗಳಲ್ಲಿ ಸರಣಿ ಸೋಲುಗಳನ್ನ ಅನುಭವಿಸ್ತಾ ಬಂತು. ಅಂದ್ರೆ ಇದುವರೆಗೂ ಸುಮಾರು 94 ಚುನಾವಣೆಗಳನ್ನು ಸೋತಿದ್ದಾರಂತೆ. ಅವ್ರಿಗೆ ಅನುಮಾನ ಬರ್ತಾ ಇದ್ದದ್ದೇ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ಗಳ ಕುರಿತಂತೆ. ರಾಜ್ಯದ ಮತದಾರರ ಅಭಿಪ್ರಾಯವೇ ಬೇರೆ. 84% ಮತದಾರರು, 84.61% ಮತದಾರರು ಇಲ್ಲ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಷೀನ್ಗಳು ಅತ್ಯಂತ ನಿಖರವಾದ, ಸ್ಪಷ್ಟವಾದ, ಸತ್ಯವಾದ ಫಲಿತಾಂಶಗಳನ್ನ ಕೊಡ್ತಾ ಇವೆ ಅಂತ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ರಾಜ್ಯದ ಮೆಜಾರಿಟಿ ಮತದಾರರಿಗೆ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷೀನ್ಗಳ ವಿಶ್ವಾಸಾರ್ಹತೆಯಲ್ಲಿ ಸಂಪೂರ್ಣ ನಂಬಿಕೆ ಇದೆ. ಅದರಲ್ಲಿ 84% ನಂಬಿಕೆ ಇದೆ ಅಂತ ಹೇಳಿದ್ದಾರೆ. ಇನ್ನೂ 10% ಜನ ಅತಿ ಹೆಚ್ಚು ನಂಬಿಕೆ ಇದೆ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಇಡೀ ಚುನಾವಣಾ ವ್ಯವಸ್ಥೆ ಸರಿ ಇದೆಯೋ ಇಲ್ವೋ, ಅಂದ್ರೆ ಚುನಾವಣಾ ವ್ಯವಸ್ಥೆಯನ್ನು ನಂಬಬಹುದೋ ಇಲ್ವೋ ಅನ್ನೋ ವಿಚಾರದಲ್ಲಿ ಕೂಡ 83% ಮತದಾರರು ಹೌದು, ಚುನಾವಣಾ ವ್ಯವಸ್ಥೆ ನ್ಯಾಯಯುತವಾಗಿದೆ, ಮುಕ್ತವಾಗಿದೆ, ಯಾವುದೇ ವಂಚನೆ ನಡೀತಾ ಇಲ್ಲ ಅನ್ನೋ ಅಭಿಪ್ರಾಯವನ್ನ ಪ್ರಕಟಿಸಿದ್ದಾರೆ. ಆಶ್ಚರ್ಯ ಅಂತಂದ್ರೆ ಈ ರಾಹುಲ್ ಗಾಂಧಿಯವರ ವೋಟ್ ಚೋರಿ ಅಭಿಯಾನಕ್ಕೆ ಬಹಳ ಗಟ್ಟಿದನಿಯಲ್ಲಿ ಬೆಂಬಲ ಕೊಡ್ತಾ ಬಂದಿರೋ ಕಲಬುರಗಿ ಜಿಲ್ಲೆಯ ಮಂತ್ರಿ ಪ್ರಿಯಾಂಕ ಖರ್ಗೆ ಅವರ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಪ್ರಮಾಣದ ಶೇಕಡಾವಾರು 84.63% ಮತದಾರರು ಇಲ್ಲ, ಈ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ಗಳು ಸರಿಯಾಗಿವೆ, ಚುನಾವಣಾ ವ್ಯವಸ್ಥೆ ಕೂಡ ನ್ಯಾಯಸಮ್ಮತವಾಗಿದೆ ಮತ್ತು ಮುಕ್ತವಾಗಿದೆ ಅನ್ನೋ ಅಭಿಪ್ರಾಯವನ್ನು ಪ್ರಕಟಿಸಿದ್ದಾರೆ. ಎರಡನೇ ಸ್ಥಾನದಲ್ಲಿ ಅಂದ್ರೆ ಒಟ್ಟು 4 ರೆವಿನ್ಯೂ ಕಂದಾಯ ವಿಭಾಗಗಳೇನಿದೆ, 4 ಕಂದಾಯ ವಿಭಾಗಗಳ 34 ಚುನಾವಣಾ ಜಿಲ್ಲೆಗಳ 102 ಅಸೆಂಬ್ಲಿ ಕ್ಷೇತ್ರಗಳಲ್ಲಿ ನಡೆಸಿದ ಜನಮತಗಣನೆ ಇದು. ಸೊ ಇದರ ಫಲಿತಾಂಶ ಹೊರಗೆ ಬರ್ತಿದ್ದ ಹಾಗೆ ರಾಜ್ಯ ಸರ್ಕಾರಕ್ಕೆ ದೊಡ್ಡ ಮುಜುಗರ ಆಗೋಗ್ಬಿಡ್ತು. ಇದೇನಿದು, ನಮ್ಮ ಸರ್ವೋಚ್ಚ ನಾಯಕ ರಾಹುಲ್ ಗಾಂಧಿಯವರು ಅನೇಕ ಕಡೆ ಹಲವಾರು ದಿಲ್ಲಿಯಲ್ಲಿ, ಬೆಂಗಳೂರಿನಲ್ಲಿ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮೂಲಕ ಪತ್ರಿಕಾಗೋಷ್ಠಿಯಲ್ಲಿ ಸಾಕ್ಷ್ಯಾಧಾರ ಸಮೇತ ವೋಟ್ ಚೋರಿ ನಡೀತಾ ಇದೆ, ವೋಟ್ ಚೋರಿ ನಡೀತಾ ಇದೆ, ಚುನಾವಣಾ ಆಯೋಗ ಮುಖ್ಯ ಆಯುಕ್ತರೇ ಇದರಲ್ಲಿ ಶಾಮೀಲಾಗಿದ್ದಾರೆ, ಹೇಗಾದ್ರೂ ಮಾಡಿ ನರೇಂದ್ರ ಮೋದಿಗೆ ಪಕ್ಷಕ್ಕೆ ಮತ್ತು ನರೇಂದ್ರ ಮೋದಿಗೆ ಗೆಲುವು ತಂದುಕೊಡೋ ಒಂದು ಕುತಂತ್ರದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ಅಭಿಪ್ರಾಯವನ್ನ ಪ್ರಕಟಿಸ್ತಾ ಇರುವಾಗ, ಅದರಲ್ಲೂ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಅಂತೂ ಬರುವ ಜನವರಿ 10ರಿಂದ ಇಡೀ ರಾಷ್ಟ್ರಾದ್ಯಂತ ಮತ್ತೊಂದು ವಿಷಯವನ್ನು ಎತ್ಕೊಂಡ್ಬಿಟ್ಟು ಒಂದು ಹೋರಾಟ ಶುರು ಮಾಡ್ತಾ ಇದೆ. ಇದ್ರ ಮಧ್ಯ ವೋಟ್ ಚೋರಿ ಕುರಿತಂತೆ ಇದುವರೆಗೆ ಕಾಂಗ್ರೆಸ್ ನಡೆಸಿದ ಪ್ರತಿಭಟನೆ, ಅವರು ವ್ಯಕ್ತಪಡಿಸ್ತಾ ಬಂದಿರೋ ಅನುಮಾನ, ಸಂಶಯದ ಅಭಿಪ್ರಾಯಗಳಿಗೆ ವ್ಯತಿರಿಕ್ತವಾದ ಅಭಿಪ್ರಾಯವನ್ನ ಜನಸಾಮಾನ್ಯ ಮತದಾರ ಕೊಟ್ಟಿದ್ದಾನೆ. ಇದರ ಅರ್ಥ ಏನು? ಇದನ್ನ ಕಾಂಗ್ರೆಸ್ ಪಕ್ಷ ಒಪ್ಕೊಂಡ್ಬಿಡುತ್ತಾ? ಇಲ್ಲ. ಆಗ್ಲೇ 3ನೇ ತಾರೀಕು ಇದ್ದಕ್ಕಿದ್ದಂತೆ 3ನೇ ತಾರೀಕು ರಾತ್ರಿ ಈ Karnataka Monitoring and Evaluation Authority ಏನಿದೆ, ಮೇಲುಸ್ತುವಾರಿ ಮತ್ತು ಮೌಲ್ಯಮಾಪನ ಪ್ರಾಧಿಕಾರದ ವೆಬ್ಸೈಟ್ ಇಂದ ಈ ಜನಮತಗಣನೆಯ ವಿವರಗಳನ್ನೇ ತೆಗೆದುಹಾಕ್ಬಿಟ್ಟಿದ್ದಾರೆ, ಡೆಲೀಟ್ ಮಾಡಿಬಿಟ್ಟಿದ್ದಾರೆ. ನೋಡಿ, ಸರ್ಕಾರ, ಯಾವುದೇ ರಾಜಕೀಯ ಪಕ್ಷ ಮತ್ತು ಸರ್ಕಾರಗಳು ಅವುಗಳ ಮನೋಧರ್ಮ ಯಾವ ರೀತಿ ಇರುತ್ತೆ ನೋಡಿ. ಸಮೀಕ್ಷೆ ಮಾಡಿ ಅಂತ ತಾವೇ ಹೇಳೋದು, ಅದು ವೈಜ್ಞಾನಿಕವಾಗಿರ್ಬೇಕು, ನಿಷ್ಪಕ್ಷಪಾತವಾಗಿರ್ಬೇಕು. ಅಂದ್ರೆ ತಮ್ಮ ಅಭಿಪ್ರಾಯಕ್ಕೆ ಸರಿ ಒಂದು ಅಭಿಪ್ರಾಯವನ್ನು ಕೊಟ್ಟರೆ ಅದು ವೈಜ್ಞಾನಿಕ ಸಮೀಕ್ಷೆ. ಅದು ವ್ಯತಿರಿಕ್ತವಾದ ಫಲಿತಾಂಶ ಬಂತು ಅಂದ್ರೆ ಅದು ಅವೈಜ್ಞಾನಿಕ ಮತ್ತು ಪರಮ ಅನ್ಯಾಯದ ಸಮೀಕ್ಷೆ ಅಂತಂದ್ಬಿಟ್ಟು BK Hariprasad ಅವರು ಹೇಳಿದ್ದಾರೆ, ಕಾಂಗ್ರೆಸ್ನ ಹಿರಿಯ ನಾಯಕ. ಇಲ್ಲ ಇಲ್ಲ, ಈ ಸಮೀಕ್ಷೆ ನಡೆಸಿದ್ದು ಒಂದು ಗ್ರಾಮ್ ಅನ್ನೋ NGO, ಅದರ ಮುಖ್ಯಸ್ಥ ಪ್ರಧಾನಮಂತ್ರಿಯವರ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಜೊತೆಗೆ ಪ್ರಧಾನಮಂತ್ರಿಯವ್ರನ್ನ ಹಾಡಿ ಹೊಗಳಿ ಒಂದು ಪುಸ್ತಕ ಬರೆದಿದ್ದಾರೆ ಅಂತಂದ್ಬಿಟ್ಟು. ಹೌದು, ರಾಷ್ಟ್ರೀಯ ಕೆಪಾಸಿಟಿ ಬಿಲ್ಡಿಂಗ್ ಕಮಿಷನ್ನ ಸದಸ್ಯರುಗಳ ಪೈಕಿ ಒಬ್ಬರಾಗಿರೋ ಡಾಕ್ಟರ್ ಬಾಲಸುಬ್ರಹ್ಮಣ್ಯಂ ಅವರ ಗ್ರಾಮ್ ಅನ್ನೋ ಒಂದು NGO ಸಂಸ್ಥೆ ಈ ಸಮೀಕ್ಷೆ ನಡೆಸ್ಕೊಟ್ಟಿದೆ ನಿಜ. ಅವರು ನಿರಂತರವಾಗಿ ಈ ಅಭಿವೃದ್ಧಿ ಪ್ರಕ್ರಿಯೆ, ಆಡಳಿತ ವೈಖರಿ ಮತ್ತು ಅದರ ಬೇರು ಮಟ್ಟದಲ್ಲಿ ಅದರ ಗ್ರಾಮೀಣ ಸಮುದಾಯ ಮತ್ತು ಬುಡಕಟ್ಟು ಸಮುದಾಯಗಳಿಗೆ ಸರ್ಕಾರದ ಅಭಿವೃದ್ಧಿ ಪ್ರಕ್ರಿಯೆಗಳಿಂದ ಏನು ಪರಿಣಾಮ ಆಗ್ತಾ ಇದೆ ಅನ್ನೋದನ್ನ ನಿರಂತರವಾಗಿ ಅಧ್ಯಯನ ಮಾಡ್ತಾ ಬಂದಿರೋರು. ಅವರ ಸಂಸ್ಥೆ ನಡೆಸ್ತು ಒಂದು ಮಾತ್ರಕ್ಕೆ ಅದು ಸುಳ್ಳಿರ್ಬೇಕು ಅನ್ನೋ ಅಭಿಪ್ರಾಯ. ಹಾಗಿದ್ರೆ ಸರ್ಕಾರ ತನಗೆ ಬೇಕಾದಂತ ಅಭಿಪ್ರಾಯ ಕೊಡಬಲ್ಲ ಒಂದು ಬಾಡಿಗೆ ಬಂಟರನ್ನು ಕರೆಸ್ಬಿಟ್ಟು ಸಮೀಕ್ಷೆ ಮಾಡ್ಬೇಕಂತ ಉದ್ದೇಶ ಇಟ್ಕೊಂಡಿದ್ಯಾ? ಇದು ನೋಡಿ, ಇದು ಈ ವೋಟ್ ಚೋರಿ ಮನೋಧರ್ಮವೇ ಅಂಥದ್ದು. ತಾನು ಗೆದ್ರೆ ಚುನಾವಣಾ ವ್ಯವಸ್ಥೆ ಮುಕ್ತವಾಗಿದೆ, ನ್ಯಾಯಸಮ್ಮತವಾಗಿದೆ, ತಾನು ಸೋತ್ರೆ ವೋಟ್ ಚೋರಿ ನಡೆದಿದೆ.
ಇವ್ರಿಗೆ ಯಾರಿಗೂ ಕೂಡ ಸೋಲು ಗೆಲುವುಗಳನ್ನ ತೆರೆದ ಮನಸ್ಸಿನಿಂದ ಸ್ವೀಕರಿಸುವಂತ ಒಂದು ಕ್ರೀಡಾ ಮನೋಭಾವ ಎಲ್ಲ ಇದುವರೆಗೂ ಇತ್ತು. ಪಾಪ ಕರ್ನಾಟಕದ ಕಾಂಗ್ರೆಸ್ ನಾಯಕರಿಗೆ ಯಾವತ್ತೂ ಕೂಡ ಚುನಾವಣಾ ಫಲಿತಾಂಶಕ್ಕೆ ಹೆಚ್ಚು ತಕರಾರು ಎತ್ತೇ ಇಲ್ಲ. ತೀರಾ ಅನುಮಾನಾಸ್ಪದ ಸನ್ನಿವೇಶದಲ್ಲಿ ನಿಗದಿತ ಅವಧಿಯಲ್ಲೇನೆ ಕೋರ್ಟ್ಗೆ ಹೋಗ್ಬಿಟ್ಟು, ಹೈಕೋರ್ಟ್ಗೆ ಹೋಗ್ಬಿಟ್ಟು ಚುನಾವಣಾ ತಕರಾರು ಅರ್ಜಿ ಸಲ್ಲಿಸ್ಬಿಟ್ಟು ಆ ತೀರ್ಪಿನಂತೆ ನಡ್ಕೊಂಡು ಬಂದಿದ್ದಾರೆ. ಸ್ವತಃ Siddaramaiah, DK Shivakumar ಅಂತೂ ಯಾವತ್ತು ಕೇಂದ್ರದಲ್ಲಿ ರಾಜ್ಯದಲ್ಲಿ ಯಾವ ಪಕ್ಷದ ಸರ್ಕಾರವಾಗಿರಲಿ, ಚುನಾವಣಾ ಆಯೋಗದ ಆಯುಕ್ತರು ಯಾರೇ ಇರಲಿ, ಸತತವಾಗಿ 8 ಚುನಾವಣೆಯಲ್ಲಿ ಗೆಲ್ತಾ ಬಂದಿದ್ದಾರೆ. ಸಿದ್ದರಾಮಯ್ಯನವರು ಸೋಲು ಗೆಲುವುಗಳು ನಡುವೆ ತಮ್ಮ ನಾಯಕತ್ವವನ್ನು ಪ್ರತಿಷ್ಠಾಪಿಸಿದ್ದಾರೆ. ಅವ್ರು ಯಾವತ್ತೂ ಸೋಲಿಗೆ ಎದೆಗುಂದ್ಲಿಲ್ಲ, ಸೋಲಿನ ಬಗ್ಗೆ ಬೇರೆಯವ್ರ ಹತ್ರ ಬೆರಳು ತೋರಿಸ್ಲಿಲ್ಲ. ಬಹುಪಾಲು ಇದೇ ತರ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರು ಮತ್ತು ಅವ್ರ ಮಕ್ಕಳು ಕೂಡ ಅನೇಕ ಸಾರಿ ಚುನಾವಣೆಗಳನ್ನ ಸೋತಿದ್ದಾರೆ, ಗೆಲುವನ್ನು ಕಂಡಿದ್ದಾರೆ. ಅವ್ರು ಯಾರೂ ಕೂಡ ಇದುವರೆಗೂ ಚುನಾವಣಾ ವ್ಯವಸ್ಥೆ, ಮತದಾನ ಯಂತ್ರ ಮತ್ತು ಚುನಾವಣಾ ಆಯುಕ್ತರ ಮೇಲೆ ಈ ಸಂಶಯದ ಬೀಜ ಬಿತ್ತೋ ಒಂದು ದುಸ್ಸಾಹಸ ಕೆಳೆದಿರಲಿಲ್ಲ. ರಾಹುಲ್ ಗಾಂಧಿ ಅವರು ಈಗಲಾದ್ರೂ ಅರ್ಥ ಮಾಡ್ಕೊಳ್ಬೇಕು. ಇನ್ನು 10 ಸರ್ವೆಗಳು ನಡೆಸಿದ್ರು ಕೂಡ ಇದೇ ಫಲಿತಾಂಶ ಬರುತ್ತೆ. ಜನಸಾಮಾನ್ಯರಿಗೆ ಈ ಚುನಾವಣೆ ವ್ಯವಸ್ಥೆಯಲ್ಲಿ ನಂಬಿಕೆ, ವಿಶ್ವಾಸ ಏನಿದೆ ಅದನ್ನು ಹೊಡೆದಾಕೋ ಪ್ರಯತ್ನ ಮಾಡಬೇಡಿ. ಅದು ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾಡ್ತಿರೋ ದೊಡ್ಡ ದ್ರೋಹವಾಗುತ್ತೆ. ಈ ಜನಮತ ಗಣನೆಯ ಫಲಿತಾಂಶ ನೋಡಿದ ಮೇಲಾದ್ರೂ ಕೂಡ ಸಿದ್ದರಾಮಯ್ಯನವರ ಸರ್ಕಾರ ಮತ್ತು DK Shivakumar ಅಧ್ಯಕ್ಷತೆಯ ಕಾಂಗ್ರೆಸ್ ಪಕ್ಷ ಸುಮ್ಮನೆ ಆಗ್ಬಿಡ್ಬೇಕು. ಫಲಿತಾಂಶ ಬರ್ಲಿ ಬಿಡಿ. ನಿಮ್ಮನ್ನೇ ಕರ್ನಾಟಕ ಜನ ಈ ಕಳೆದ ಬಾರಿ 136 ಸೀಟ್ ಕೊಟ್ಟು ಸುಭದ್ರ ಗೆಲ್ಲಿಸಿ ಅಧಿಕಾರಕ್ಕೆ ತಂದಿದ್ದಷ್ಟೇ ಅಲ್ಲ, ತದನಂತರ ನಡೆದ 3 ಬೈ ಎಲೆಕ್ಷನ್ ಕೂಡ ಪ್ರಚಂಡ ಬಹುಮತದಿಂದ ನಿಮ್ಮ ಅಭ್ಯರ್ಥಿಗಳನ್ನು ಗೆಲ್ಲಿಸ್ತಾರೆ. ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳೇ ಚುನಾವಣಾ ಕಣದಲ್ಲಿ ಪ್ರತಿಪಕ್ಷದಿಂದ ಸ್ಪರ್ಧಿಸಿದ್ರು ಕೂಡ ನಿಮ್ಮ ಅಭ್ಯರ್ಥಿಗಳೇ ಗೆದ್ದಿದ್ದಾರೆ. ಅಂದಮೇಲೂ ಯಾಕೆ ನಿಮ್ಗೆ ಡೌಟು, ಯಾಕೆ ನಿಮ್ಗೆ ಅನುಮಾನ? ಬೇಡಿ. ಈ ಕರ್ನಾಟಕ ಮೇಲುಸ್ತುವಾರಿ ಮತ್ತು ಮೌಲ್ಯಮಾಪನ ಪ್ರಾಧಿಕಾರ ನಡೆಸಿರೋ ಸಮೀಕ್ಷೆ ಇದು ಹೇಳಿ ಕೇಳಿ ರಾಜ್ಯ ಸರ್ಕಾರವೇ ಆಹ್ವಾನಿಸಿಕೊಂಡ ಒಂದು ಸಮೀಕ್ಷೆ. ಸಮೀಕ್ಷೆಯ ಫಲಿತಾಂಶ ಸ್ಪಷ್ಟವಾಗಿದೆ, ನಿಚ್ಚಳವಾಗಿದೆ. ಅನಗತ್ಯವಾಗಿ ಜನರನ್ನ ಪ್ರಚೋದಿಸ್ಬಿಟ್ಟು ರಾಷ್ಟ್ರದ ಚುನಾವಣಾ ಆಯೋಗದ ವಿರುದ್ಧ, ಚುನಾವಣಾ ಆಯುಕ್ತರ ವಿರುದ್ಧ, ಚುನಾವಣಾ ವ್ಯವಸ್ಥೆಯ ವಿರುದ್ಧ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ಗಳ ವಿರುದ್ಧ ಬಂಡಾಯವೇಳಿ ಅಂತ ಹೇಳೋದು ಅದು ದೇಶದ್ರೋಹದ ಕೆಲಸವಾದೀತು, ಪ್ರಜಾತಂತ್ರಕ್ಕೆ ಮಾಡುವ ಅಪಚಾರವಾದೀತು ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.